ಸ್ನೇಹಿತರೆ ನಮಸ್ಕಾರ, ನಾನು ಆಲಮ್ ಅಂಥೇಳಿ ರಿಪೋರ್ಟ್ರು. ನಾವು ಆ್ಯಕ್ಚುಲಿ ನೋಡಿ ಯಾವುದೇ ಒಂದು ವಿಚಾರದಲ್ಲಿ ಇವಾಗ ನೋಡಿ, ನಾನು ಇದು ಈ ಬಯೋಟ್ರಿಮ್ದು ಒಂದು ಬ್ರಾಸ್ಲೆಟ್ನ ಪರ್ಚೇಸ್ ಮಾಡಿದೆ. ಬಿಜಾಪುರಿಂದ ಪರ್ಚೇಸ್ ಮಾಡಿದೆ ನಾನು ಇದನ್ನು. ಇದು ನಾನು ಮಾತಾಡುವಾಗ ಅವ್ರು ನಾನು ಬಂದು ಎಕ್ಸ್ಪ್ಲೇನ್ ಮಾಡಿದರು, ಈ ಬಯೋಟ್ರಿಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ನೋಡಿ ಫಸ್ಟ್ ಟ್ರೈ ಮಾಡಿ ಅಂತ ಹೇಳಿದಾಗ ಮುಮ್ತಾಜ್ ಅನ್ನೋರು, ಮುದ್ದೇಬಿಹಾಳ್ ಅವರು, ಆ್ಯಕ್ಚುಲಿ ಅವರು ನನಗೆ ಬಹಳ ವರ್ಷದಿಂದ ಪರಿಚಯ. ಅವ್ರು ರೆಫರ್ ಮಾಡಿದರು ನನಗೆ. ಇಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಇತ್ತು, ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು, ನಂದು ಫ್ರ್ಯಾಕ್ಚರ್ ಆಗಿತ್ತು. ಭಾಳಷ್ಟು ಡಾಕ್ಟರ್ಗೆ ನಾನು ತೋರಿಸಿದೆ. ಆರ್ಥೋಪೆಡಿಕ್ ಡಾಕ್ಟರ್ಸ್ಗೆ ನಾನು ರಾಯಚೂರಲ್ಲಿ ಮತ್ತು ಬೇರೆ ಬೇರೆ ಕಡೆ ಎಲ್ಲ ತೋರಿಸಿದೆ. ಅದು ನ್ಯಾಚುರಲ್ ಆಗಿ ನನಗೆ ಇಲ್ಲಿ ಮೇಲೆ ನರ್ವ್ಸ್ ಇರ್ತಾವಲ್ಲ, ನರಗಳು ಇರ್ತಾವಲ್ಲ, ಅದ್ರ ಸೂಕ್ಷ್ಮತೆ ಸ್ವಲ್ಪ ವೀಕ್ ಆಗಿದ್ದಾವೆ. ನೀವು ಏನು ಮಾಡ್ಬೇಕಂದ್ರೆ ಇದನ್ನು ನೀವು ಟ್ರೈ ಮಾಡಿ, ನೀವು ಹಾಗೆ ಹಿಂಗೆ ಲಾಂಗ್ ಟೈಮ್ಸ್ ನೀವು ತೊಗೊಳ್ಬೇಕು, ಹಾಗೆ ಹಿಂಗೆ ಅಂತ ಹೇಳಿ ಎಲ್ಲ ಹೇಳಿದರು, ಮಾತಾಡಿದರು ಡಾಕ್ಟರ್ಸು. ಸೊ ಲಾಸ್ಟಿಗೆ ನನಗೆ ಇವರ ಕೋಇನ್ಸಿಡೆಂಟ್ಲಿ ಸಿಕ್ಕಾಗ ನನಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಆದಾಗ ನಾನು ಅವ್ರ ಜೊತೆ ಮಾತಾಡಿದೆ. ಮಾತಾಡಿ ಡಿಸ್ಕಷನ್ ಮಾಡಿದ್ರು, ನನಗೆ ರೆಫರ್ ಮಾಡಿದ್ರು. ನೋಡಿ ಸರ್, ಒನ್ ಟೈಮ್ ತೊಗೊಳ್ಳಿ, ತೊಗೊಂಡ್ಮೇಲೆ ನೋಡಿ ಒಂದು 10 to 15 ಡೇಸಲ್ಲಿ ನಿಮಗೆ ರಿಸಲ್ಟ್ ಬಂದಿಲ್ಲ ಅಂದರೆ ನಾನು ಅವಾಗ ಮಾತಾಡ್ತೀನಿ ನಿಮಗೆ ಅಂತ ಹೇಳಿ ಕಾನ್ಫಿಡೆಂಟಲ್ಲಿ ಕೊಟ್ಟರು. ನಾನು ಆ್ಯಕ್ಚುಲಿ ತೊಗೊಳಕ್ಕೆ ನನಗೆ ಇವೆಲ್ಲ ನನಗೆ ಬಿಲೈವ್ ಆಗಲಿಲ್ಲ ಇದ್ರ ಬಗ್ಗೆ, ಪ್ರಾಡಕ್ಟ್ ಬಗ್ಗೆ. ಫೈನಲಿ ಒಂದು ಡಿಸೈಡ್ ಮಾಡಿ, ಅವರೆಷ್ಟು ಕಾನ್ಫಿಡೆಂಟ್ ಅವ್ರೇನು ಅವ್ರ ಫೇಸ್ ಅವ್ರ ಏನು ಟಾಕ್ ಇತ್ತಲ್ಲ, ಒಂದು ಕಾನ್ಫಿಡೆಂಟಲ್ಲಿ ಮಾತಾಡಿದ್ರಲ್ಲ, ಆ ಒಂದು ಕಾನ್ಫಿಡೆಂಟ್ ವಿಚಾರದಲ್ಲೇ ನಾನು ತಗೊಂಡು ಹಾಕ್ಕೊಂಡೆ. ಆಗ ನೋಡಿದೆ ನಾನು, ರಿಯಲಿ ನನಗೆ ಬಿಲೀವ್ ಮಾಡೋಕ್ಕಾಗಿಲ್ಲ. ಸೊ ಗುಡ್ ಪ್ರಾಡಕ್ಟ್ ಇದು. ಇದನ್ನು ಎಷ್ಟು ಹೊಗಳಿದ್ರು, ಈ ಪ್ರಾಡಕ್ಟ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. Thanks to ನಾನು ಮುಮ್ತಾಜ್ ಅವ್ರಿಗೆ thanks ಹೇಳ್ಬೇಕಂತ ಹೇಳಿ ಹೇಳ್ತೀನಿ ನಾನು. Thank you.